ನೋಡಿ, ಫೈರ್ ಇಂಜಿನ್ ಬಂದೈತೆ. ಲೋಕಮ್ಮನಹಳ್ಳಿ ಗೇಟು ಬಸವನಹಳ್ಳಿ ಬೆಸರಪಾಳ್ಯ ಮಧ್ಯ ಹುಲ್ಲಿನ ಹೊರೆ ತುಂಬಿದ್ದ ಟ್ರ್ಯಾಕ್ಟರ್ ಹತ್ಕೊಂಡೈತೆ. ಲೈನು ತೀರ ಕೆಳಗಡೆ ಇದ್ದಿದ್ದರಿಂದ ಫೈರ್ ಇಂಜಿನಿಯರ್ ಬಂದು ಈಗ ಆರಿಸ್ತಾ ಇದ್ದಾರೆ ನೋಡಿ.
ಎಲ್ಲ ಫುಲ್ ಹತ್ಕೊಂಡು.
ಇಲ್ಲ, ಕರೆಂಟ್ ಇಲ್ಲ ಬಿಡಿ, ಕರೆಂಟ್ ಇಲ್ಲ.
ಹೊಗೆ ನೋಡು.
ಸರ್, ಟೈರ್ ಗಿಡೀರಿ, ಟೈರ್ಗೆ ಟೈರ್ಗೆ ಟೈರ್ ಬ್ಲಾಸ್ಟ್ ಆಗ್ಬಿಡುತ್ತೆ.
ಟಿಪ್ಪರ್ ಓಡೋಗೋದು ಹಗ್ಗ ಕೊಯ್ದು.
ಡೋರ್ ಬಿಚ್ಚಾಯ್ ಸರ್. ಅಷ್ಟೈಟ್ಗೆ ಏನು ತೀರಾ ಏನು ತುಂಬಿದ್ರೆ 40 ತುಂಬಿರ್ಬೋದು ಅಷ್ಟೇ ಅವರು. 30ರಿಂದ 35ರಿಂದ 40ರ ಮೇಲೆ ತುಂಬೋಕ್ಕಾಗಲ್ಲ ಎಷ್ಟೇ ಹೈಟಿಗೆ ತುಂಬಿರಿ. ತುಂಬಿಲ್ಲ ನೋಡ್ರಿ, ಆ ದಡಿ ಮೇಲೆ ತುಂಬಿಲ್ಲ. ಅಲ್ಲಿ ದಡಿ ಐತಲ್ಲ.
ಈ ವರ್ಷ ಸ್ಪೋರ್ಟ್ಸ್ ಟೈಮಲ್ಲಿ ಇದೆಲ್ಲ ನೀರು ಹಾಕ್ತಾರೆ ಹುಡುಗ್ರು ನೀರಲ್ಲ ಅಲ್ಲ.
ಗನ್ ಕೆಳಗೆ ಕೊಡಿ ಸರ್.
ನೋಡಿ, ಇದು ಲೋಕಮ್ಮನಹಳ್ಳಿ ಗೇಟಲ್ಲಿ ಲೈನ್ ತುಂಬ ಕೆಳಗಡೆ ಇತ್ತು. ಟ್ರ್ಯಾಕ್ಟ್ರು ಹತ್ಕೊಂಡು ಉರಿತಾ ಐತೆ. ಲೈನಿಗೆ ಟಚ್ ಆಗ್ಬಿಟ್ಟು ಹುಲ್ ತುಂಬಿ ಟ್ರ್ಯಾಕ್ಟ್ರು ಹತ್ಕೊಂಡು ಉರಿತಾ ಇದೆ ನೋಡಿ. ಲೈನ್ ತೀರಾ ಕೆಳಗಡೆನೇ ಇದೆ, ತೀರಾ ಹತ್ರನೇ ಇದೆ ನೋಡಿ. ಟ್ರ್ಯಾಕ್ಟ್ರೆಲ್ಲ ಹತ್ಕೊಂಡು ಹುರಿದೋಯ್ತು ಹುಲ್ಲು. 40 ಹುಲ್ಲು ತುಂಬಿ, 35 ಹುಲ್ಲು ತುಂಬಿದ್ರು ನೋಡ್ರಿ. ತುಂಬ ಹತ್ರನೇ ಐತೆ ಲೈನು, ತುಂಬ ಕೆಳಗಡೆ ಅಂದರೆ ತುಂಬ ಕೆಳಗಡೆನೇ ಐತೆ. ಇದು ಒಂದೆರಡು ಕಂಬ ಹಾಕಿ ಚೇಂಜ್ ಮಾಡ್ಬೋದಾಯ್ತು ಬೆಸ್ಕಾಮ್ನವರು. ತೀರಾ ಹತ್ರನೇ ಐತೆ ನೋಡಿ. ರೈತಂದು ಹತ್ಕೊಂಡು ಹುರಿದೋಯ್ತು. ಏನೇನೋ ಮಾಡಿ ಒಟ್ಟಾರೆ ಹತ್ಕೊಂಡು ಹುರಿದೋಯ್ತು ಟ್ರ್ಯಾಕ್ಟ್ರ್ ಟ್ರೈಲರು ಎಲ್ಲ ಪೂರ ಹುಲ್ಲೆಲ್ಲ. ಇಂಜನ್ನು ರೈತರೇನೇನೋ ಮಾಡಿ ತೆಗ್ದಿದ್ದಾರೆ ನೋಡ್ರಿ. ಎಲ್ಲ ಇಲ್ಲಿದ್ದೀವಿ ಲೋಕಮ್ಮನಹಳ್ಳಿ ಗೇಟಲ್ಲಿ. ಟ್ರ್ಯಾಕ್ಟ್ರು ಸಾರಿಗೆ ಹಳ್ಳಿದು, ಯಾರೋ ರೈತ ಹುಲ್ ತುಂಬ್ಕೊಂಡ್ ಬಂದಿದ್ದ ನೋಡಿ, ಹತ್ಕೊಂಡು ಉರಿತಾ ಇದೆ.
ಎಲ್ಲಿಗೆ ಎಳ್ಕೊಂಬಂದ್ರ? ಹಿಂಗೆ ಎಳ್ಕೊಂಬಂದ್ರ?
ನುಗ್ಕೊಂಬಂದರು.
ಯಾರನ್ನ ಶಣ ಈಗ ಬಿಟ್ಟ ಕುಣಗಾಲ.
ಬೆಸ್ಕಾಮ್ನವರು ನೋಡ್ಕೊಳ್ಳಿ ಯಾವ ಥರ ಲೈನನ್ನು ನೀವು ಇಟ್ಟಿದ್ದೀರಾ. ನಾವು ಈಗ 3 ತಿಂಗಳಲ್ಲೇ ಹೇಳಿದ್ವಿ ನಿಮಗೆ ಮಂತ್ಲಿ ಮೀಟಿಂಗಲ್ಲಿ, ಗ್ರಾಹಕರ ಸಭೆಯಲ್ಲಿ.
ಮೇನ್ ರೋಡಾಗಿ ಇಷ್ಟು
ಆದರೆ ನೀವು ಎಚ್ಚೆತ್ಕೊಳ್ಳಿಲ್ಲ. ಮೊನ್ನೆನೂ ಹೇಳಿದ್ದೀವಿ, ಮೊನ್ನೆನೂ ಬರ್ಕೊಂಡಿಲ್ಲ ನೀವು ಈ ಸಬ್ಜೆಕ್ಟ. ನೋಡ್ರಿ ಯಾವ ಥರ ಆಯಿತು ಅನ್ನೋದು ನೋಡ್ರಿ ಈಗ ಪರಿಸ್ಥಿತಿ.
ಬರ್ತೀನಿ ಬರ್ತೀನಿ ಬುಕ್ಕಲ್ಲಿ ಬರ್ಸಿದ್ದೀನಿ ಅದನ್ನ.
ಏನು ಹೇಳಿ, ಈಗ 6 ತಿಂಗಳಿಂದ ಹೇಳಿದ್ದೀವಿ, 6 ತಿಂಗಳಿಂದ ಹೇಳಿರೋ ಸಹ ನೀವೇನು ಮಾಡಿಲ್ಲ. ಯಾವ ಮಟ್ಟಕ್ಕೆ ಐತೆ ನೋಡ್ರಿ. ಈಗ ಒಬ್ಬ ರೈತನ ಟ್ರ್ಯಾಕ್ಟ್ರು.
ನೀವೇ ಡ್ರೈವರು? ಯಾವೂರು ನಿಮ್ಮದು? ಈ ಟ್ಯಾಕ್ಟ್ರ್ ಯಾವೂರ್ದು? ಸಾರಿಗೆ ಹೇಳಿದ. ಅವ್ರ ಹೆಸರು?
ಸಾರಿಗೆ ಹೇಳ್ಯಾರ.
ಅವ್ರ ಹೆಸರು ಏನು? ಅವ್ರ ಹೆಸರು?
ಸರಿ, ಯಾವ ಊರಿಗೆ ಹೇಳ? ಅವನಾ?
ಅಳಬೇಡ್ಕೊಂಬಾರು, ಅದ್ಯಾಕೆ ಕಳ್ತಿ? ಬಾರ, ಹೋದ್ರೆ ಹೋಗುತ್ತೆ, ನೀನು ಇದೆಯಲ್ಲ. ಬಿಡೆಯ, ಅಳಬೇಡ, ಅಳಬೇಡ ಬಿಡೆಯ, ಅಳಬೇಡ ಬಿಡು, ಅಳಬೇಡ, ಅಳಬೇಡ, ಏನಾಗಲ್ಲ. ಅದ್ಯಾಕೆ ಕಳ್ತಿ? ಸುಮ್ಮನಿರು, ಅಳಬೇಡ ಕಂಬಿಡೆಯ, ನೀನು ಇದೆಯಲ್ಲ. ಇರ್ಲಿ ಇರ್ಲಿ ಇರ್ಲಿ, ಅಳಬೇಡಿ ಬಿಡ್ರಿ. ಇವೆಲ್ಲ ಕಾಮನ್ನು, ರೈತರಿಗೆ ಇವೆಲ್ಲ ಹಾಗೆ ಆಗ್ತವೆ.
ಕಂಡಣ ನಂಜೇಗೌಡ್ರಂತೆ.
ಹ್ಞೂ. ಎಷ್ಟುವರೆ ತುಂಬಿದೆ? ಇರಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಇಷ್ಟ ಆಯ್ತಲ್ಲ.
ಬಿಟ್ರಿ ಹೋಗ್ಲಿ ಪಾಪ.
ಏನೋ ಇರಲಿ ತಾಳ್ರಿ.
ನೋಡ್ಕೊಂಡಲ್ವೇನೆ ಹೋಗೋದು ನೀವು ಡ್ರೈವರ್ಗಳು. ಡ್ರೈವರು ನೋಡ್ಬೇಕು ಮ್ಯಾಕೆ ಗಳಿಕೆ ಬಾ ಹೊಲ ಕುಯ್ಯೋ ಮಿಷಿನ್ನರು ಇಲ್ಲಿ ಎಷ್ಟು ಸತಿ ಓಡಾಡೋರು ಗೊತ್ತು, ಎಷ್ಟು ಸೇಫ್ಟಾಗಿ ತಗೊಂಡ್ ಹೋಗ್ತಾರ ಅವ್ರ ಗಾಡಿ. ಇದು ತಡಿಯಲ್ಲ.
ಇಲ್ಲಿ ಟಿಪ್ಪರ್ ಎತ್ತಕ್ ಹೋದೆ ತಡೀತೆ ಅಂತ ಹೇಳಿ.
ಅದು ತಡಿಯೋದು, ಆ ವೈರ್ ತಡಿಯುತ್ತೆ. ಇವ್ರ ಲೈನ್ ಮ್ಯಾನ್ ಹೇಳಿ ಹೇಳಿ.
ದೊಡ್ಡ ಲೈನ್ ಕೆಳಕ್ ಇಳ್ದೈತಲ್ಲ.
ಕಂಬ ಅಲ್ಲಿ ಸಣ್ಣ ಕಂಬ ಹಾಕ್ಯವ್ರ ಕಣಿ ಅವ್ರು ಶಿಫ್ಟ್ ಮಾಡ್ಸಿರು.
ಆರ್ಕೆಂತಿರ್ಲ ಕಾರಣ ಅದು ಒಣಗಿತ್ತು ಹುಲ್ಲು.
ಟಿಪ್ಪರ್ ಎತ್ತದಲ್ಲ.
ಟಿಪ್ಪರ್ ಎತ್ತಕ್ ಹಗ್ಗ ಬಿಗಿ ಆಯ್ತು, ಬಿಗಿದ್ಬಿಟ್ಟಿದ್ರು ಅಣ್ಣ. ಅದಕ್ಕೆ ಹಗ್ಗ ಬಿಗ್ದಿದ್ವಲ್ಲ.
ಹಗ್ಗ ಕುಯ್ದು ಕುಯ್ದು ಟಿಪ್ಪರ್ ಎತ್ಬಿಟ್ಟದ ಹುಲ್ಲು.
ಒಳ್ಳೆ ನೀಟಾಗಿ ತುಂಬ್ಕೊಂಬಂದಿದ್ದು ಅಲ್ಲಿಂದವ.
ಹುಲ್ಲು ಬಚಾವಾಗೋದು ಏನು ಆಗ್ತಾನೆ ಇಲ್ಲ. ಒಂದೂವರೆ ಹತ್ತು ಕಳಿಸ್ಬಿಡ್ಬೋದಾಯ್ತು.
ತಡಿ ಲೈನ್
ಅವಾಗ ಬಡ್ಕಂತಲ್ಲ, ಅವಾಗ ನನಗ್ ಗೊತ್ತಾಯ್ತು ಹೊತ್ಕೊಂಡೈತೆ ಅಂತ.
ಇಲ್ಲ, ನಮ್ಗೇನ ಹಂಗಂದ್ರು ನಾವು ಗಾಡಿಲಿ ಬರ್ತಾ ಇದ್ವು, ಹುಲ್ಲತ್ಕಂತ ಹುಲ್ಲತ್ಕಂತ ನಾವು.
ರಾಗಿ ಮಿಷಿನ್ ಎತ್ಕೊಂಡ್ ಎತ್ಕೊಂಡ್ ಹೋಗ್ತಾರೆ ಇಲ್ಲಿ.
ಹೋದ್ರು.
ನಂದೇ ಟ್ಯಾಕ್ಟ್ರಿ ಗ್ರಿಲ್ಲಿಂದೆ ಟ್ಯಾಕ್ಟ್ರಿ ನಂದೇ ತಡೆಯೋದು. ನಾನು ಎರಡ್ ಸತಿ ಹುಲ್ಲೇರಿದೀನಿ.
ನಗಣ ಅದ್ ಬಿದ್ದಿದ್ದು ಇನ್ನೊಂಚೂರು ಇತ್ತದ್ ನೂಕ್ ಬಾರಪ್ಪ.